ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೆಹಲಿ ಕೆಂಪು ಕೋಟೆ ಬಳಿ ಸ್ಫೋಟ, ಭಯೋತ್ಪಾದಕ ದಾಳಿ. ಸ್ಫೋಟ ಪ್ರಕರಣ ಅಧಿಕೃತವಾಗಿ ಭಯೋತ್ಪಾದಕ ದಾಳಿ ಅಂತ ಪರಿಗಣಿಸಿದೆ. ಕಠಿಣ ಕಾಯ್ದೆಯಡಿ ತನಿಖೆ ಕೂಡ ಚುರುಕುಗೊಂಡಿದೆ. ದೆಹಲಿ ಸ್ಫೋಟ ಅನುಮಾನವೇ ಇರಲಿಲ್ಲ ರೀ. ಅಧಿಕೃತವಾಗಿ ಹೇಳಿಕೆ ಬರಬೇಕಿತ್ತು ಅಷ್ಟೇ. ಆ ಹೇಳಿಕೆ ಬರೋದಕ್ಕಿಂತ ಮುಂಚೆ ಭಾರತೀಯರಿಗೆ ಇದೊಂದು ಭಯೋತ್ಪಾದಕ ದಾಳಿ ಅನ್ನೋದರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ. ಇದೊಂದು ಭಯೋತ್ಪಾದಕ ಕೃತ್ಯ. ಪಹಲ್ಗಾಮ್ ದಾಳಿ ನಂತರ ನಡೆದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಪಾಕ್ ಉಗ್ರರ ಅಡಗುತಾಣ ಮರ್ಕಸ್ ಉಡಿಸಾಯಿತು. ಆದರೆ ನೂರಾರು ಉಗ್ರರು ಅಕ್ಷತ ಕನ್ಯರ ಸಾನ್ನಿಧ್ಯ ಸೇರಿದರು. ಅಲ್ಲಿ ಇವಾಗ ಅವರು ಡ್ಯಾನ್ಸ್ ಶುರು ಮಾಡ್ಕೊಂಡಿದ್ದಾರೆ ರೀ. ಅದೇ ಜೈಷೆ ಮೊಹಮ್ಮದ್ ಹೇಳಿ ಅವನ ಹೆಸರು ಹೇಳೋದಕ್ಕೂ ಅಸಹ್ಯ ಆಗುತ್ತೆ. ನಾವು ರಿವೆಂಜ್ ತಗೋತೀವಿ, ಮಹಿಳೆಯರ ವಿಂಗ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೈನಿಂಗ್ ಕೊಡ್ತೀವಿ, ಮಾನವ ಬಾಂಬ್ ತಯಾರಿಸಿ ಭಾರತದೊಳಗೆ ನುಗ್ಸ್ತೀವಿ ಅಂದಿದ್ದ. ಹಾಗೆ ಪಾಕಿಸ್ತಾನದ ಭಯೋತ್ಪಾದಕ ನಾಯಿ ನರಿಗಳು ದಿನಕ್ಕೊಂದು ವಿಡಿಯೋ ಮಾಡಿ ಹರಿಬಿಡ್ತಿದ್ರು. ಅದು ಭಾರತ ವಿರುದ್ಧ ರಿವೆಂಜ್ ತೀರಿಸಿಕೊಳ್ಳೋದೇ ಆಗಿತ್ತು. ಇನ್ನು ನಮ್ಮಲ್ಲಿ RSS ದಂಡ ಹಿಡ್ಕೊಂಡು ಪಥಸಂಚಲನ ಮಾಡಿದರೆ ನೂರಾರು ವಿಘ್ನಗಳು. ಅವರಿಗೆ RSSನವರು ಭಯೋತ್ಪಾದಕರಂತೆ ಕಾಣ್ತಾರೆ. ಯಾಕೆಂತಂದರೆ ಅವರು ಯಾವಾಗ ಕೇಳಿರೋ ಶಬ್ದ ಬಾಂಬು, ಪಿಸ್ತೂಲು, AK-47 ಅಲ್ಲ. ಹಾಗಾಗಿ ಲಾಠಿ ಹಿಡ್ಕೊಂಡ್ರೆ ಅವರಿಗೆ ಹೆಚ್ಚು ಪಕ್ಷ AK-47 ಕಂಡ ಕಾಣ್ತದೆಯೋ ಏನೋ ಗೊತ್ತಿಲ್ಲ. ಕೂಗುಮಾರಿಗಳು RSS ನಿಷೇಧ ಮಾಡಬೇಕು ಅಂತವೆ. ಆದರೆ ಕುಕ್ಕರ್ ಬಾಂಬ್ ಒಯ್ಯೋ ಬ್ರದರ್, ಅನ್ಎಜುಕೇಟೆಡ್ ಶಾಂತಿ ದೂತರು. ಆದರೆ ದೆಹಲಿಯಲ್ಲಿ ಕೃತ್ಯ ನಡೆಸೋರು ಯಾರು? ಅನ್ಫಡ್ ಅಲ್ಲ ರೀ, ಬಿಳಿ ಕೋಟು ಧರಿಸಿದವರು. ನಾವು ಯಾರನ್ನು ನಾರಾಯಣ ಹರಿ ಅಂತ ಅಂತೀವೋ, ಆದರೆ ಜಿಹಾದಿ ಭಯೋತ್ಪಾದಕ ಡಾಕ್ಟರು ಸಾಮೂಹಿಕ ಹತ್ಯೆಗೆ ಸ್ಕೆಚ್ ಹಾಕ್ತಾರೆ. ಏನದು ದೆಹಲಿ ಘಟನೆ? ಇದರ ಹಿಂದೆ ಅಮೆರಿಕ ಟಾರಿಫ್ ರಿವೆಂಜ್ ಇದೆಯಾ? ಪಾಕಿಗೆ ಅಮೆರಿಕ ಬೆನ್ನಿಗಿದೆ ಎಂಬ ಹುಂಬು ಧೈರ್ಯದಲ್ಲಿ ಭಯೋತ್ಪಾದಕರನ್ನೇನಾದರೂ ಚೂರು ಬಿಡ್ತಾ ನೋಡ್ಕೊಂಡು ಬರೋಣ ಬನ್ನಿ.
ಆದರೂ ಒಂದು ಡೌಟು ರೀ, ಅಮೇರಿಕ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದೆಯಾ? ಅನುಮಾನನೇ ಬರದೇ ಇರೋದಿಲ್ಲ. ಬಾಂಗ್ಲಾ ರಿಸೀಮ್ ಚೇಂಜ್ ಮಾಡೋಕ್ಕೆ ಚುನಾವಣಾ ಬೋಗಸ್ ಅಂತ ಡೀಪ್ ಸ್ಟೇಟ್ ನೆರಳಿನಡಿ ದಂಗೆ ನಡೀತು. ಅಮೇರಿಕ ಆಪ್ತ ನೋಬೆಲ್ ಚಾಚ ಬಂದು ಬಾಂಗ್ಲಾದಲ್ಲಿ ಪ್ರತಿಷ್ಠಾಪನೆ ಆದ. ಹಸೀನಾ ಜೀವ ಉಳಿಸ್ಕೊಳ್ಳೋಕ್ಕೆ ಭಾರತಕ್ಕೆ ಬರಬೇಕಾಯ್ತು, ದೇಶದ್ರೋಹಿ ಆಕೆ ಈಗ. ಇನ್ನು ಭಾರತದಲ್ಲಿ ಮೋದಿ ಇಳಿಸೋಕ್ಕೆ ಎಷ್ಟು ಪ್ರಯತ್ನ ನಡೆದಿಲ್ಲ ರೀ. ಕೊನೆಗೆ ಮೋದಿ ಸ್ಕೆಚ್ವರೆಗೆ ನಡೆದು ಹೋಯಿತು. ಹಾಗಾಗಿ ಅಮೇರಿಕ ನರಿ ಬುದ್ಧಿ ನಂಬೋಕ್ಕೂ ಆಗಲ್ಲ. ಪಾಕಿಸ್ತಾನ ಕರೆದು ತೊಡೆ ಮೇಲೆ ಟ್ರಂಪ್ ಕೂರಿಸ್ಕೊಂಡ್ರು. ಫೀಲ್ಡ್ ಮಾರ್ಷಲ್ ಅಣುಬಾಂಬ್ ತನಕ ಅಲ್ಲೇ ಅಮೇರಿಕದಲ್ಲಿ ಕೂತು ಮಾತಾಡ್ತಾನೆ. ಮಂಡೆಪೆಟ್ಟು ಟ್ರಂಪು ಯುದ್ಧ ನಿಂತರೆ ಟಾರಿಫ್ ಹಾಕೋಲ್ಲ ಅಂದೇ ಯುದ್ಧ ನಿಲ್ತು ಅಂತಾನೆ. ನಮ್ಮಲ್ಲಿನ ಪಾಕಿಸ್ತಾನಿಯರು ಅಯ್ಯೋ ಹೌದೌದು ಕಣ್ರಿ ಅಂದರು. ಟಾರಿಫ್ ಕಡಿಮೆ ಮಾಡ್ತೀನಿ, ರಷ್ಯಾ ಆಯಲ್ ತರೋದನ್ನು ನಿಲ್ಲಿಸಿ ಅಂತು. ಭಾರತ ಅದಕ್ಕೆ don't care. ಇನ್ನು ಕೃಷಿ ಉತ್ಪನ್ನ ವ್ಯಾಪಾರ ಒಪ್ಪಂದ ಮಾಡ್ಕೋಬೇಕು ಅಂತ ಹೇಳ್ತು. ಬ್ಲಡ್ ಮಿಲ್ಕನ್ನು ಭಾರತಕ್ಕೆ ಸಾಗಿಸುವಂಥ ಪ್ರಯತ್ನ ಮಾಡ್ತು. ಆದರೆ ಭಾರತ ನಾವು ರೈತರ ಹಿತ ಕಾಪಾಡೋದು ಬಿಟ್ಟು ಬೇರೆ ಏನು ಸಾಧ್ಯ ಇಲ್ಲ, ರೈತರಿಗೆ ವಿರುದ್ಧವಾಗಿರೋದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತು. ಇನ್ನು ಉಕ್ರೇನು ರಷ್ಯಾ ಯುದ್ಧ ನಡೀತಾ ಇದೆ. ರಷ್ಯಾ ಮನಸ್ಸು ಮಾಡಿದರೆ ಉಕ್ರೇನ್ ಏನೂ ಅಲ್ಲ, ಒಂದು ವಾರದಲ್ಲಿ ಯುದ್ಧ ಮುಗಿಸಿಬಿಡ್ಬೋದಿತ್ತು. ಆದರೆ ಇನ್ನೂ ಯುದ್ಧ ನಡೀತಿದೆ ಅಂತಂದರೆ ಅಮೇರಿಕ ಉಕ್ರೇನ್ ಹೆಸರಿನಲ್ಲಿ ಯುದ್ಧ ಮಾಡ್ತಿದೆ ಅಂತಂದರೆ ಅದಕ್ಕೆ ಬೇಕಾದ ಯುದ್ಧ ಸಾಮಗ್ರಿಗಳನ್ನು ಅಮೇರಿಕ ಸಪ್ಲೈ ಮಾಡುತ್ತಿದೆ, ಪೂರೈಕೆ ಮಾಡ್ತದೆ ಅಂತ ಹೇಳೋದು ಇಡೀ ವಿಶ್ವಕ್ಕೆ ಗೊತ್ತಿರುವ ಸಂಗತಿ, ಅದೇನು ಗುಪ್ತವಾಗೇನಿಲ್ಲ. ಈ ಎಲ್ಲ ಬೆಳವಣಿಗೆ ನೋಡಿದರೆ ಪಾಕ್ ಎತ್ತಿಕಟ್ಟಿ ಅಮೇರಿಕ ದಾಳಿ ಕೃತ್ಯ ಮಾಡಿದರೂ ಅಚ್ಚರಿಯೇನಿಲ್ಲ ರೀ. ಅಮೇರಿಕಕ್ಕೆ ಭಾರತ ಮಣಿಸುವ ಹಠ ಶುರುವಾಗಿದೆ. ಇನ್ನು ಫೀಲ್ಡ್ ಪಾಕಿಸ್ತಾನದಲ್ಲಿ ಸಾಯೋ ತನಕ ಮಾರ್ಷಲ್ ಹುದ್ದೆಯಲ್ಲಿ ಇರ್ತಾನೆ. ಇದರ ವಿರುದ್ಧ ಪಾಕಿಸ್ತಾನದಲ್ಲಿ ಪ್ರತಿಭಟನೆ ಜೋರಾಗಿದೆ. ಅವರ ಗಮನ ಬೇರೆ ಕಡೆ ಸೆಳೆಯೋದಕ್ಕೋಸ್ಕರ ಫೀಲ್ಡ್ ಮಾರ್ಷಲ್ ಏನಾದರೂ ಉಗ್ರರನ್ನು ಚೂಬಿಟ್ನ? ಈ ರೀತಿಯ ಘಟನೆ ಇದೆಯಲ್ಲ, ಮುಂದೆ ಸಿಂಧೂರ್ 2ಕ್ಕೆ ದಾರಿ ಮಾಡಿಕೊಡುತ್ತಾ ಗೊತ್ತಿಲ್ಲ ರೀ. ದೆಹಲಿ ಕೆಂಪುಕೋಟೆ ಬಳಿ ಪಾರ್ಕ್ ಆಗಿದ್ದ ಕಾರು ನಿಧಾನ ಚಲಿಸುತ್ತೆ. ಜನ ವಾಹನ ಇದ್ದ ಪ್ರದೇಶದಲ್ಲಿ ಕಾರು ನಿಲ್ಲುತ್ತೆ. ಇದ್ದಕ್ಕಿಂತಂದೇ ಭೂಮಿಯ ಕಂಪಿಸಿದ ಅನುಭವ, ಬೆಂಕಿಯ ಕೆನ್ನಾಲಿಗೆ, ರಸ್ತೆ ಮೇಲೆಲ್ಲ ವಾಹನಗಳ ಬಿಡಿ ಭಾಗದ ಜೊತೆ ಮಾನವರ ದೇಹದ ಪೀಸ್ ಪೀಸ್ ಕಾಣ್ರಿ. ಅದೆಷ್ಟು ಭಯಾನಕ ಆಗಿತ್ತು ಅಂತಂದರೆ ಊಹಿಸೋದಕ್ಕೂ ಕಷ್ಟ ರೀ. ಆಗಲೇ ಬಂದಿತ್ತು ಅನುಮಾನ, ಇದೊಂದು ಭಯೋತ್ಪಾದಕ ಕೃತ್ಯ ಅಂತ. ಅಂದರೆ ಪಹಲ್ಗಾಮ್ ದಾಳಿ ಹಾಗೆಯೇ ಪುಲ್ವಾಮಾ ರೀತಿಯಲ್ಲೂ ದಾಳಿ ಮಾಡುವ ಸಂಚು ನಡೆಸಿದ್ರ ನೋಡಿದರೆ ಹಾಗೆ ಅನಿಸುತ್ತೆ. ಆದರೆ ಕೊನೆಗಳಿಗೆ ಎಡವಟ್ಟು ಸಂಭವನೀಯ ಭಾರಿ ದೊಡ್ಡ ದುರಂತ ತಪ್ಪಿಸಿತ. ಹಾಗಂತ ಈಗ ನಡೆದಿದ್ದೇನು ಸಣ್ಣ ಪುಟ್ಟ ದುರಂತ ಅಲ್ಲ. ನಾನು ಈ ವಿಡಿಯೋ ಮಾಡುವಷ್ಟೊತ್ತರಲ್ಲಿ 13 ಜನ ಅಸುನೀಗಿದ್ದರು. ಆ ಸಾವಿನ ಸಂಖ್ಯೆ ಹೆಚ್ಚಾದರೂ ಅಚ್ಚರಿ ಏನಿಲ್ಲ. ನೂರಾರು ಜನಗಳು ಗಾಯಗೊಂಡಿದ್ದಾರೆ.
ಇನ್ನು ಪ್ರೋಟೋಕಾಲು ಅವರು ಹೀಗೆ ಹೇಳಿದರು, ಖಂಡಿಸಿದರು, ಅದನ್ನೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅದರಲ್ಲಿ ಒಬ್ಬ ಡಾಕ್ಟರ್ ಎಸ್ಕೇಪ್ ಆಗಿದ್ನಲ್ಲ, ಅವನೇ ಕಾರು ಓಡಿಸ್ತಿದ್ದ. ಅವನ ಸೇರಿ ಆ ಕಾರಲ್ಲಿ 3 ಜನ ಇದ್ದರು. ಅವರೆಲ್ಲ ಈಗ ಹೂಟಕ್ಕೆ ತೆಕ್ಕೆಯಲ್ಲಿದ್ದಾರೆ. ಈಗ ಇವನು ಕಾರು ಓಡಿಸ್ತಿದ್ದ ಅಂತ ಹೇಳೋಕ್ಕೆ CCTV ಫುಟೇಜಲ್ಲಿ ಆತ ಬಗ್ಗೆ ನೋಡಿರುವ ಕೆಲವು ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗೇನಾದರೆ ಈ ಘಟನೆ ಇದೆಯಲ್ಲ, ದೆಹಲಿ ಘಟನೆ, ನೇರವಾಗಿ ಜೈಷೆ ಮೊಹಮ್ಮದ್ ಸಂಘಟನೆಯ ಮೇಲೆ ಹೋಗ್ತದೆ. ಆದರೆ ನಮ್ಮ ದೆಹಲಿಯ ಮಾಜಿ CM ಕೆಮ್ಮ ಅರವಿಂದ ಕೇಜ್ರಿವಾಲ್ ಭದ್ರತೆ ವೈಫಲ್ಯ ಅಂದರೆ ಅದೇ ಕೆಮ್ಮಿನ ಶಾಡೋ CM ಆಗಿದ್ದಲ್ಲ ಮುರಳು ಅಲ್ಲ ರೀ, ಆಶೀಶಿ ಮರ್ಲನ ಘಟನೆ ಖಂಡಿಸ್ತಾರಂತೆ. ಯಾರಿಗೆ ಬೇಕಿದ್ದರೆ ಇವರ ಖಂಡನೆ? ದೆಹಲಿ ರೋಹಿಂಗ್ಯಾ ಬಾಂಗ್ಲಾ ವಲಸಿಗರ ಅಡ್ಡೆ ಮಾಡಿ ಮತ ಬ್ಯಾಂಕ್ ರಾಜಕಾರಣ ಮಾಡಿದರ ಪ್ರತಿಫಲ ಅಂದರೆ ಒಪ್ಕೊಳ್ತಾರೆ ಅವರು. ಇನ್ನು ಸಿಂಧೂರ್ ಕುರಿತು ಅಪಸ್ವರ ಎತ್ತಿದವರು, ಉರಿ ಪುಲ್ವಾಮಾ ದಾಳಿ ಅಣಕ ಸಾಕ್ಷಿ ಕೇಳಿದವರು ದೆಹಲಿ ಘಟನೆ ಬಿಟ್ಟು ಬಿಡ್ತಾರ? ಟ್ರಂಪ್ ಹೇಳಿಲ್ವಾ ಭಾರತ ಡೆಡ್ ಎಕಾನಮಿ, ನಿಮಗೆ ಗೊತ್ತಿಲ್ಲ ಅಂತ ರಾಹುಲ್ ಗಾಂಧಿ ಪತ್ರಕರ್ತರನ್ನೇ ಕೇಳ್ತಾರೆ. ಇನ್ನು LOC ಸುಮ್ಮನೆ ಇರ್ತಾರೆ. ಇನ್ನು ರಾಹುಲ್ ಗಾಂಧಿ ಚಮಚ ಚಂಡ ಮುಂಡರು ಸುಮ್ಮನೆ ಇರ್ತಾರೆ. ಕಾಶ್ಮೀರದಲ್ಲಿ ಸೈನ್ಯ ಹಾಗೂ ಪೊಲೀಸರಿಗೆ ಬೆದರಿಕೆ ಹಾಕುವ ಪೋಸ್ಟರ್ ಪತ್ತೆಯಾಗುತ್ತೆ. ಅದು ಕಾಶ್ಮೀರಿ ಬದ್ಮಾಶಿಗಳು ಉಗ್ರರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತು ಮಾಡಿದ ಪೋಸ್ಟರ್ಗಳದ್ದು. ಸೇನೆ ಮುರ್ಕೊಂಡು ಬಿತ್ತು. ಎಲ್ಲಿ ಅಂಟಿಸಿದಾರೋ ಅಲ್ಲೆಲ್ಲ ದಾಳಿ ಮಾಡಿದರು. ಆ ದಾಳಿ ಮಾಡಿದಾಗ ಹಾಗೆ ಬಂಧಿತರಿಂದ ಸಿಕ್ಕಿದ 2900 kg ಭಾರಿ ಸ್ಫೋಟಕ ರೀ. ಮದ್ದುಗುಂಡು, ಪಿಸ್ತೂಲು, gun, suitcase, battery, timer, walkie talkie, ಅಬ್ಬಬ್ಬ. ಸಿಕ್ಕಿಬಿದ್ದ ಲೋಫರ್ಗಳ ಸಹಿತ ಜೈಷ್ ಎ ಮೊಹಮ್ಮದ್ ಮತ್ತು ಅನ್ವರ್ ಫಜತ್ ಉಲ್ ಹಿಂದ್ ಸಂಘಟನೆಗೆ ಸೇರಿದವರು. ಈ ಎಲ್ಲ ಬೆಳವಣಿಗೆ ದೆಹಲಿ ಸ್ಫೋಟ ಉಗ್ರ ಕೃತ್ಯ ಎನ್ನೋದಕ್ಕೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದರೆ, ಕಾರ್ ಓನರ್ ಬೇರೆ ಬೇರೆ ಹೆಸರಿಗೆ ಕಾರ್ ಮಾರಾಟ ಮಾಡಿದ್ದೀನಿ ಅಂತ ಹೇಳ್ತಿದ್ದಾನೆ. ಅದರಲ್ಲಿ ಒಬ್ಬ ಹಿಂದೂ ಹೆಸರು ಸಹಿತ ಇದೆ. ದೆಹಲಿ ಸ್ಫೋಟ ಏನಾದರೂ ಹಿಂದೂ ತಲೆ ಕಟ್ಟುವ ಕುತಂತ್ರ ನಡೀತಿದೆಯಾ? ಅದೇ ನಮ್ಮಲ್ಲಿ ಮಲೆಗಾಮ್ ಬಾಂಬ್ ಸ್ಫೋಟ, ಹಾಗೆ ಬಾಂಬೆಯಲ್ಲಿ ನಡೆದಿರುವ ಬಾಂಬ್ ಸ್ಫೋಟಗಳನ್ನು ಹಿಂದೂಗಳ ತಲೆಗೆ ಕಟ್ಟುವ ಪ್ರಯತ್ನ ನಡೀಲಿಲ್ವ? ಅದೇ ದಿಗ್ವಿಜಯ್ ಸಿಂಗ್ ಬಾಂಬೆ ಸ್ಫೋಟವನ್ನು ಹಿಂದೂ ಟೆರರ್ ಅಂತ ಹೇಳ್ತಕ್ಕಂಥ ಪುಸ್ತಕವನ್ನು ಬರಲ್ಲ. ಅದೇ ನಮ್ಮ ವಿದೇಶಿ ಮೇಡಮ್ ಹೋಗಿ ಖುಷಿ ಖುಷಿಯಾಗಿ ಬಿಡುಗಡೆ ಮಾಡಿ ಬಂದರು. ಆದರೆ ಕಾರ್ ಹಿಂದೂ ಹೆಸರಿನ ವ್ಯಕ್ತಿಗೆ ಮಾರಿದ್ದೇನೆ ಅಂತ ಕಾರ್ ಓನರ್ ಸಾಬಿ. ಆದರೆ ಈಗ ಬಂದ ಸುದ್ದಿ ಪಹಲ್ಗಾಮ್ ದಾಳಿ ಇಬ್ಬರಿಗೆ ಮಾರಿದ ಸುದ್ದಿ ಬರ್ತಾ ಇದೆ.
ಸ್ಫೋಟಗೊಂಡ ಹರಿಯಾಣ ನೋಂದಣಿ ಇರುವ Hyundai i20 car ಮಾಲೀಕ ಸಲ್ಮಾನ್ ಅಂಧರಾಗಿದ್ದಾನೆ. ತೀವ್ರವಾದ ವಿಚಾರಣೆ ಕೂಡ ನಡೀತಾ ಇದೆ. ಕಾರ್ ನನ್ನದೇ, ಆದರೆ ಅದನ್ನು ನಾನು ಬೇರೆಯವರಿಗೆ ಮಾರಿದ್ದೀನಿ, ಆದರೆ ಅವರು ರೆಕಾರ್ಡು ಚೇಂಜ್ ಮಾಡಿಕೊಳ್ಳಿಲ್ಲ ಅಂತಿದ್ದಾನೆ. ಯಾರಾದರೂ ಇದನ್ನು ನಂಬೋ ಮಾತೇನ್ರಿ? ಕಾರ್ ಮಾರಿ ವರ್ಷಗಟ್ಟಲೆ ಆದರೂ ಅವರ ಕಾರಿನ ನೋಂದಣಿ ಮಾಡಿಕೊಳ್ಳಿಲ್ಲ ಅಂದರೆ ನಂಬಬಹುದಾ? ಇನ್ನು ATS ಅಧಿಕಾರಿಗಳು ಬಂಧಿಸಿದ್ರಲ್ಲ, ಅವ್ರ ಹೆಸರು ನೋಡಿ: ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್, ಆಜಾದ್ ಸುಲೇಮನ್ ಶೇಖ್, ಮೊಹಮ್ಮದ್ ಸುಹೇಲ್, ಮೊಹಮ್ಮದ್ ಸಲೀಂ. ಈ ಮೂರು ಜನ ಪಾಪಿಗಳು ದೊಡ್ಡ ಪ್ರಮಾಣದ ಭಯೋತ್ಪಾದಕ ದಾಳಿಯಲ್ಲಿ ಅಂತಿಂಥ ವಿಷ ಅಲ್ಲ ರೀ, ರಿಸನ್ ಬಳಸಲು ಯೋಚಿಸಿದ್ರಂತೆ. ಇವರ ಯೋಚನೆ ನೋಡಿದ್ರೇ ಚಳಿ ಜ್ವರ ಬರುತ್ತೆ ಕಾಣ್ರಿ. ರಿಸಿನ್ ಅಂದರೆ ಸಾವು. ಇದನ್ನು ಇಡೋದಕ್ಕೆ ಆಹಾರ ಮಾರುಕಟ್ಟೆ, ಸಾರ್ವಜನಿಕ ಪ್ರದೇಶಗಳಲ್ಲಿ ಸ್ಥಳಾನ್ವೇಷಣೆ ಕೂಡ ಮಾಡಿದ್ರಂತೆ. ಬಂಧಿತ ವೈದ್ಯರ ಬಳಿ ಬಂದೂಕು, ನೂರಾರು ಕೆಜಿ ಸ್ಫೋಟಕ ಪತ್ತೆಯಾಗಿದೆ. ಅವರ ಗುಂಪಿನ ಒಬ್ಬ ವೈದ್ಯ ಕಾಣೆಯಾಗಿದ್ನಲ್ಲ, ಅವನೇ ಕಾರು ಓಡಿಸ್ತಿದ್ದ ಅನ್ನೋದು CCTV ಫುಟೇಜಲ್ಲಿ ತೋರಿಸ್ತಾ ಇದೆ. ಇನ್ನು ಅನುಮಾನ ಉಳಿದಿದೆಯಾ ಇದು ಭಯೋತ್ಪಾದಕ ಕೃತ್ಯ ಅನ್ನೋ ಹೇಳೋದಕ್ಕೆ? ISKP ಅಂದರೆ ಇಸ್ಲಾಮಿಕ್ ಸ್ಟೇಟ್ ಖೋರಾಸಾನ್ ಪ್ರಾಂತ್ಯ ಸಂಬಂಧಿಸಿದ ಶಂಕಿತ ಭಯೋತ್ಪಾದಕ ಯೋಜನೆಯ ಭಾಗವಾಗಿ ಅತ್ಯಂತ ಮಾರಕ ರಾಸಾಯನಿಕ ಕಂಡು ಅದು ರಿಸಿನ್ ಅನ್ನು ತಯಾರಿಸಿದ ಆರೋಪದ ಮೇಲೆ ಚೀನಾದಿಂದ ವೈದ್ಯಕೀಯ ಪದವಿ ಪಡೆದ ವೈದ್ಯನನ್ನು ATS ಬಂಧಿಸಿದೆ. ದೊಡ್ಡ ಅನಾಹುತವೊಂದು ತಪ್ಪಿಸಿದ್ದಾರೆ. ಇವರು ಬದುಕೋಕೆ ನಾಲಾಯಕ ಕಣ್ರಿ. ಉಗ್ರರು ಫುಡ್ ಸ್ಟ್ರೀಟ್ ಸೇರಿದಂತೆ ಸಾಮಾಜಿಕ ಸ್ಥಳ ಗುರಿಯಾಗಿಸಿ ದಾಳಿಗೆ ಮುಂದಾಗಿದ್ದರಂತೆ. ಇವರೆಲ್ಲ ಅದಿನ್ನೆಂಥ ಧರ್ಮಾಂಧತೆ, ಕ್ರೂರತ್ವ, ಮಾನವತೆಯ ಮೌಲ್ಯದ ನರರಕ್ಷಸರು. ಹಾಗಂತ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಇದು ಮೊದಲು ಅಲ್ಲ, ಇದು ಕೊನೆ ಆಗುತ್ತೆ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ. ಹಿಂದೆ ಹಲವಾರು ಬಾರಿ ಇಂಥ ಘಟನೆ ನಡೆದಿದೆ. 2011 ಹೈಕೋರ್ಟ್ ಸ್ಫೋಟದ ಬಳಿಕ ಇದೇ ಮೊದಲ ಬಾರಿ ದೆಹಲಿಯಲ್ಲಿ ದೊಡ್ಡ ಪ್ರಮಾಣದ ಸ್ಫೋಟ ಸಂಭವಿಸಿದೆ. ಇದರಿಂದ ದೆಹಲಿ ಕಳೆದ ಹಲವು ವರ್ಷಗಳಿಂದ ಉಗ್ರ ದಾಳಿಗಳ ಕೇಂದ್ರ ಆಗ್ತಾ ಇದೆಯಾ. 1997 ಜನವರಿ 9 LNM blast, 50 ಜನ ಗಾಯಗೊಳ್ತಾರೆ. 1997 ಅಕ್ಟೋಬರ್ 1 ಸದರ ಬಜಾರಲ್ಲಿ ಸ್ಫೋಟ ಆಗುತ್ತೆ, 30 ಜನ ಗಂಭೀರ ಆಗ್ತಾರೆ. 1997 ಅಕ್ಟೋಬರ್ 10 ಶಾಂತಿವನ ಬಾಂಬ್ ಸ್ಫೋಟ, ಒಬ್ಬರು ಜೀವ ಕಳ್ಕೊಳ್ತಾರೆ, 16 ಜನ ಗಾಯಗೊಳ್ತಾರೆ. 1997 ಅಕ್ಟೋಬರ್ 18 ರಾಣಿಬಾಗ್ ಬಜಾರು ಸ್ಫೋಟಕ್ಕೆ ಓರ್ವ ಬಲಿಯಾದರೆ 23 ಜನ ಗಂಭೀರವಾಗಿ ಗಾಯಗೊಳ್ತಾರೆ. 1997 ಅಕ್ಟೋಬರ್ 26 ಕರೋಲಾಬಾಗ್ ಬಜಾರ್ನಲ್ಲಿ ಬಾಂಬ್ ಸ್ಫೋಟ ಆಗ್ತದೆ, ಒಂದು ಸಾವು, 24 ಜನ ಗಾಯಾಳು.
1997 ನವೆಂಬರ್ 30 ಲಾಲ್ ಕಿಲೆ ಕ್ಷೇತ್ರದಲ್ಲಿ ಬಾಂಬ್ ಸ್ಫೋಟಕ್ಕೆ 3 ಜನ ಸತ್ತೋದರೆ 70 ಜನ ಗಾಯಗೊಳ್ತಾರೆ. 1999 ಜೂನ್ 3 ಚಾಂದಿನಿ ಚೌಕಲ್ಲಿ 27 ಜನ ಗಾಯಾಳಾಗ್ತಾರೆ ಸ್ಫೋಟಕ್ಕೆ. 2000 ಫೆಬ್ರವರಿ 27 ಪಹಾಡ್ಗಂಜಲ್ಲಿ 8 ಗಾಯಾಳುಗಳು ಸ್ಫೋಟಕ್ಕೆ. 2000 ಮಾರ್ಚ್ 16 ಸದರ್ ಬಜಾರ್ನಲ್ಲಿ ಮತ್ತೆ ಬಾಂಬ್ ಸ್ಫೋಟ ಆಗಿ 7 ಜನ ಗಾಯಗೊಳ್ತಾರೆ. 2000 ಜೂನ್ 18 ಕೆಂಪುಕೋಟೆ ಹತ್ತಿರ ಬಾಂಬ್ ಸ್ಫೋಟ, 12 ಗಾಯಾಳುಗಳು ಮತ್ತು 2 ಜನ ಮೃತಪಡ್ತಾರೆ. 2001 ಮೇ 9 ಆರ್ಮಿ ಕಾರ್ಯಾಲಯ ಡೌಲ್ಹೌಸಿ ರೋಡ್ ಬಾಂಬ್ ಸ್ಫೋಟಕ್ಕೆ ಒಬ್ಬರು ಮೃತಪಡ್ತಾರೆ. 2001 ಮೇ 20 CJO ಕಾಂಪ್ಲೆಕ್ಸ್ನಲ್ಲಿ ಬಾಂಬ್ ಸ್ಫೋಟ ಆಗ್ತದೆ, ಅಲ್ಲೂ ಹಲವರು ಗಾಯಗೊಳ್ತಾರೆ. 2001 August 11 south X station bomb ಸ್ಫೋಟಕ್ಕೆ 2 ಗಾಯಗೊಳ್ತಾರೆ. 2001 ಡಿಸೆಂಬರ್ 13 ಸಂಸತ್ ಭವನದ ಮೇಲೆ ದಾಳಿ, 12 ಜನ ಜೀವ ಕಳ್ಕೊಳ್ತಾರೆ. 2005 ಮೇ 22 ಲಿಬರ್ಟಿ ಸಿನಿಮಾ ಹಾಲು, 60 ಜನ ಗಾಯಗೊಂಡರೆ ಒಬ್ಬರು ಜೀವ ಕಳ್ಕೊಳ್ತಾರೆ. 2005 ಅಕ್ಟೋಬರ್ 29 ಸರೋಜಿನಿ ನಗರ ಪಹಾಡ್ ಗಂಜಲ್ಲಿ 220 ಜನ ಗಾಯಗೊಂಡರೆ 62 ಜನ ಜೀವ ಕಳ್ಕೊಳ್ತಾರೆ. 2006 ಏಪ್ರಿಲ್ 14 ಜಾಮಾ ಮಸೀದಿ 14 ಜನ ಗಾಯಗೊಳ್ತಾರೆ. 2008 ಸೆಪ್ಟೆಂಬರ್ 15 ಕೋರೋಲ್ ಬಾಗ್ನಲ್ಲಿ 100ಕ್ಕೂ ಹೆಚ್ಚು ಜನ ಬಾಂಬ್ ಸ್ಫೋಟಕ್ಕೆ ಗಾಯಗೊಳ್ತಾರೆ, 30 ಜನ ಜೀವ ಕಳ್ಕೊಳ್ತಾರೆ. 2011 ಮತ್ತೆ ಪುನಃ ಬಾಂಬ್ ಸ್ಫೋಟ ಆಗ್ತದೆ, ಹತ್ತಾರು ಜನ ಗಾಯಗೊಳ್ತಾರೆ. ನಮಗೆ ಸ್ವಾಭಿಮಾನನೇ ಇಲ್ಲ ರೀ. ಯಾರಾದರೂ ಉಚಿತ ಕೊಡ್ತೀವಿ ಅಂದರೆ ನಾವು ಅವ್ರ ಕಡೆ, 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅಂತಾರಲ್ಲ ಹಾಗೆ ನಮ್ಮನ್ನು ನಾವು ಮಾರಿಕೊಂಡಾಗಿದೆ. ರಾಜಕಾರಣಿಗಳಿಗೂ ಸ್ಪಷ್ಟವಾಗಿ ಗೊತ್ತಾಗಿದೆ, ಹೇಗಿದ್ದರೂ ಹಿಂದೂಗಳು ಮಾರ್ಕೊಳ್ಳುತ್ತಾರೆ, ನಾವು ಅವರನ್ನು ಪರ್ಚೇಸ್ ಮಾಡ್ಬೋದು ಅಂತ. ಆ ವಿಮಾನ ನಿಲ್ದಾಣದಲ್ಲಿ ನಮಾಜ್ ಮಾಡಿದರೆ ಅವರು ಕೋಟ್ಯಾಂತರ ಇನ್ಕಮ್ ದೇಶಕ್ಕೆ ಕೊಡ್ತಾರಂತೆ. ಅಲ್ಪರ ಕೂಟದಲ್ಲಿ ಕೊಡ್ತಿದ್ದೀರಲ್ಲ ಅವರಿಗೆಲ್ಲ ಸೌಲಭ್ಯ, ಅದೇನು ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಡ್ತಿದ್ದೀರಾ ಅಥವಾ ನಿಮ್ಮ ಕಿಸೆಯಿಂದ ಕೊಡ್ತಿದ್ದೀರಾ, ಇಲ್ಲ ನಿಮ್ಮ ಅಪ್ಪನ ಆಸ್ತಿ ಮಾರಿ ಏನಾದರೂ ಕೊಡ್ತಾ ಇದ್ದೀರಾ? ಅದು ಜನಸಾಮಾನ್ಯರ ಹಣ ಅಲ್ವಾ? ಹಣ ಕಟ್ತಾ ಇರೋದು ಯಾರು? ಇನ್ನೂ ಶಾಲೆಯಲ್ಲಿ ಭಗವದ್ಗೀತೆ ಹೇಳ್ಕೊಡ್ತೀನಿ ಅಂತ ಹೇಳಿದರೆ ಅಯ್ಯೋ ಕೇಸರಿ ಕಾಣ್ರಿ ಅಂತ ನಮ್ಮ ಎಡಚರರು, ಚಿಂತಕರು ಮತ್ತು ಕಾಂಗ್ರೆಸ್ನವರು ಬಾಯಿ ಬಾಯಿ ಬಡ್ಕೋತಾರೆ. ಅದೇ ನಮ್ಮದೇ ಟ್ಯಾಕ್ಸ್ ಹಣದಲ್ಲಿ ಮೌಲ್ಯಗೆ ತಿಂಗಳಿಗೆ ಕರೆಕ್ಟಾಗಿ ಸಂಬಳ ಕೊಟ್ಟು ಧರ್ಮದ ಅಫೀಮು ತಿನ್ನಿಸುವ ಮದ್ರಸದಲ್ಲಿ ದೇಶ ಪ್ರೇಮದ ಪಾಠ ಏನಾದ್ರು ಹೇಳ್ಕೊಡ್ತಾರೆ? ನಮ್ಮದೇ ಹಣದಲ್ಲಿ ನಾವೇ ದೇಶಕ್ಕೆ ಬಾಂಬಿಡುವ, ಕೊಲ್ಲುವ, ದೇಶದ್ರೋಹಿಗಳ ಸಲಹುವ ದೇಶವಿದ್ದರೆ ಅದು ಭಾರತವಲ್ಲದೆ ಮತ್ಯಾವ ದೇಶ ಇರೋದಕ್ಕೆ ಸಾಧ್ಯ ರೀ?
ನಮ್ಮದು ಮುಸ್ಲಿಂ ಕಾಂಗ್ರೆಸ್, ಮುಸ್ಲಿಂ ಆಗಿ ಹುಟ್ಟುವ ನಾಯಕರು ಬೆಂಬಲಿಸುವ ನಮ್ಮ ಒಂದರ್ಥದಲ್ಲಿ ದೇಶ ಪ್ರೇಮಿಗಳ, ದೇಶ ದ್ರೋಹಿಗಳ ತೀರ್ಮಾನ ನಿಮಗೆ ಬಿಟ್ಬಿಡ್ತೇನೆ. ಸಾಬರ ಸಪೋರ್ಟ್ ಮಾಡುವ ಹತ್ತಾರು ದೇಶಗಳಿದ್ದರೆ ಇಸ್ರೇಲ್ ಯಾಕೆ ಏಕಾಏಕಿ ದಾಳಿ ಮಾಡುತ್ತೆ don't care ಅಂತಂದರೆ ದೊಡ್ಡಣ್ಣ ಅಮೇರಿಕ ಬೆಂಬಲ ಇದೆ. ಆದರೆ ಭಾರತಕ್ಕೆ ಯಾವ ದೇಶದ ಬೆಂಬಲ ಇದೆ? ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ವರ್ಷಗಳಿಂದ ತಿರುಗಾಡುತ್ತಿರುವ ಸಂಗತಿ ಅಂತಂದರೆ 2047ರ ಹೊತ್ತಿಗೆ ಭಾರತ ಮುಸ್ಲಿಂ ರಾಷ್ಟ್ರ ಆಗತ್ತೆ ಅಂತ. ಅದು ಒಪ್ಪಲಿಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದರೆ ಅದಕ್ಕೂ ಮುಂಚೆಯೇ ಇದು ಭಾರತ ಮುಸ್ಲಿಂ ಕಂಟ್ರಿ ಆದರೆ ಆಶ್ಚರ್ಯ ಪಡಬಾಕಿ ಇದೇನೂ ಇಲ್ಲ. ಆಗ ಹಿಂದೂಗಳನ್ನು ಕರೆದು ಆಶ್ಚರ್ಯ ಕೊಡೋದಕ್ಕೆ ಯಾವುದಾದ್ರೂ ದೇಶ ಇದೆಯೇನ್ರಿ? ಇದೆ, 3 ದೇಶ ಇದೆ ನೋಡಿ. ಹಿಂದೂಗಳನ್ನು ಕರೆದು ಬನ್ನಿಯಪ್ಪ, ಅಲ್ಲಿ ನಿಮಗೆ ಇರಲಿಕ್ಕಾಗದೆ ಅಂದರೆ ನಮ್ಮಲ್ಲಿ ಇರಿ ಅಂತ. ಅದು ಯಾವುದು ಗೊತ್ತಾ? ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ. ಕೊನೆಗೆ ಹಿಂದೂಗಳಿಗೆ ಉಳಿದಿರೋದು ಇದೇ 3 ದೇಶ. ಇಲ್ಲೇ ಹೋಗಿ ಸಾಯಬೇಕು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.